ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೃತಜ್ಞತಾ ಸಭೆ. ಮೋದಿಗಾಗಿ ಮತ ಕೊಟ್ಟರು, ಹಾಲಪ್ಪನ ಮುಖ ನೋಡಿ ಅಲ್ಲ, ಶಾಸಕ ಬೇಳೂರು. ಸಭೆಯಲ್ಲಿ ನೋವು ತೋಡಿಕೊಂಡ ಕಾಂಗ್ರೆಸ್ ಕಾರ್ಯಕರ್ತರು. ತ್ರಿಚಕ್ರ ವಾಹನ ವಿತರಣೆ, ಶಾಸಕ ಬೇಳೂರು ಮಾತು, ಆತ್ಮವಿಶ್ವಾಸದಿಂದಿರಲಿ ವಿಕಲಚೇತನರು. ಪ್ರಗತಿ ಪರಿಶೀಲನಾ ಸಭೆ, ಅಧಿಕಾರಿಗಳಿಗೆ ಶಾಸಕರ ತಾಕೀತು, ಮಳೆಗಾಲ ರಜಾ ಹಾಕುವಂತಿಲ್ಲ, ಬೇಕು ಮಾಹಿತಿ ಜರೂರು. ಶಿವಮೊಗ್ಗ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ಲುವುದಕ್ಕೆ ಇಲ್ಲಿಯ ಮತದಾರರು ಮೋದಿಯ ಮುಖ ನೋಡಿ ಇದು ದೇಶದ ಚುನಾವಣೆ ಎನ್ನುವ ಕಾರಣಕ್ಕೆ ಮತ ಹಾಕಿದ್ದಾರೆ ಹೊರತು ಹರ್ತಾಳು ಹಾಲಪ್ಪನ ಮುಖ ನೋಡಿ ಯಾರೂ ಮತ ಹಾಕಿಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ವಾಗ್ದಾಳಿ ನಡೆಸಿದರು. ಇಲ್ಲಿನ ಈಡಿಗ ಸಮುದಾಯದಲ್ಲಿ ಸೋಮವಾರ ತಾಲೂಕು ಕಾಂಗ್ರೆಸ್ ಏರ್ಪಡಿಸಿದ್ದ ಕಾರ್ಯಕರ್ತರಿಗೆ ಕೃತಜ್ಞತಾ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಈಚೆಗೆ ಹಾಲಪ್ಪ ತಮ್ಮ ಪಕ್ಷದ ಗೆಲುವಿಗೆ ಸಾಗರ ತಾಲೂಕಿನ ದುರಾಡಳಿತ ಕುರಿತು ಮಾತನಾಡಿದ್ದಾರೆ. ಆದರೆ ಚುನಾವಣೆ ಇಲ್ಲಿಯ ವಿಷಯವಾಗಿ ನಡೆದಿಲ್ಲ, ದೇಶದ ವಿಷಯವಾಗಿ ನಡೆದಿದೆ ಎಂದ ಅವರು, ನಮ್ಮ ಅಭ್ಯರ್ಥಿಯಿಂದ ಜನಸಾಮಾನ್ಯರ ಹಾಗೂ ಕಾರ್ಯಕರ್ತರ ಸಂಪರ್ಕ ಇನ್ನೂ ಮೊದಲೇ ಚೆನ್ನಾಗಿ ಆಗಬೇಕಿತ್ತು. ಈ ಕುರಿತು ಕಾರ್ಯಕರ್ತರಲ್ಲಿ ಅಸಮಾಧಾನ ಇದ್ದಿದ್ದು ಸಹಜ. ಆದರೆ ಪಕ್ಷ ನಮಗೆ ಅಭ್ಯರ್ಥಿ ಕೊಟ್ಟ ಮೇಲೆ ಆ ಕುರಿತು ತಕರಾರು ಮಾಡದೆ ಕೆಲಸ ಮಾಡಲಾಗಿದೆ. ಯಾರೂ ಕೂಡ ನಿರ್ಲಕ್ಷ್ಯ ಮಾಡಿಲ್ಲ ಎಂದರು. ಇನ್ನು ತಾಲೂಕಿನಲ್ಲಿ ಜಮೀನು ಸೇರಿದಂತೆ ಅವರವರ ವೈಯಕ್ತಿಕ ಕಾರಣಕ್ಕೆ ಯಾವುದಾದರೂ ಹೊಡೆದಾಟವಾದರೆ ಅದಕ್ಕೂ ಬೇಳೂರಿಗೂ ಏನು ಸಂಬಂಧ ಎಂದು ಪ್ರಶ್ನೆ ಮಾಡಿದ ಅವರು, ಹಾಲಪ್ಪನ ರೀತಿ ಸ್ವತಃ ನಾನೇ ಇದ್ದು ಎಲ್ಲಿಯೂ ಹಲ್ಲೆ ಮಾಡಿಸಿದ ಒಂದೇ ಒಂದು ಉದಾಹರಣೆಯೂ ಇಲ್ಲ. ಹಾಲಪ್ಪನ ಅನಗತ್ಯ ಆರೋಪಕ್ಕೆ ಮುಂದೆ ಜನ ಪಾಠ ಕಲಿಸಲಿದ್ದಾರೆ ಎಂದರು. ಹಿರಿಯ ಮುಖಂಡ ಬಿಆರ್ ಜಯಂತ್ ಮಾತನಾಡಿ, ಕಾರ್ಯಕರ್ತರ ಆಯ್ಕೆಯ ಅಭ್ಯರ್ಥಿಯಾದರೆ ಮಾತ್ರ ಚುನಾವಣೆ ಗೆಲ್ಲುವುದಕ್ಕೆ ಸಾಧ್ಯ. ಆದರೆ ಈ ಬಾರಿ ನಮ್ಮ ಕಾರ್ಯಕರ್ತರ ಅಭ್ಯರ್ಥಿಯಾಗುವ ಬದಲು ನಾಯಕರು ಸೂಚಿಸಿದ ಅಭ್ಯರ್ಥಿಯಾಗಿರುವುದರಿಂದ ಲೋಕಸಭೆಯಲ್ಲಿ ಸೋಲಾಯಿತು ಎಂದು ಹೇಳಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಹೊಸನಗರ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಮಹಿಳಾ ಅಧ್ಯಕ್ಷೆ ಪ್ರಭಾವತಿ, ರವಿಗೌಡ, ಇಂದುಧರ್ಗೌಡ, ನಗರ ಘಟಕದ ಅಧ್ಯಕ್ಷ ಸುರೇಶ್ ಬಾಬು, ಯುವ ಅಧ್ಯಕ್ಷ ಅಶೋಕ್ ಬೇಳೂರು, ಉಷಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಚುನಾವಣೆಯಲ್ಲಿ ಮೋದಿಜಿಯವರ ನೋಡಿ ಓಟ್ ಕೊಟ್ಟಿರ್ಬೋದು, ಆದ್ರೆ ಈ ಕೆಟ್ಟ ಹಾಲಪ್ಪ ಮುಖ ನೋಡಿ ಯಾರು ಓಟ್ ಕೊಟ್ಟಿಲ್ಲ ಅಂತ ನಾನು ನೋಡಿಲ್ಲ. ಕೊಟ್ಟಿದ್ದಾರಂದ್ರ ಈ ಹಾಲಪ್ಪ ಯಾವ ಊರಿಗೆ ಹೋಗಿದ್ದ, ಎಲ್ಲಿ ಭಾಷಣ ಮಾಡಿ ಬಂದಿದ್ದ, ರಾಘವೇಂದ್ರ ಜೊತೆ ಭಾಷಣ ಮಾಡ್ಕೊಂಡು ಬಿಟ್ರೆ ಎಲ್ಲೂ ಹೋದಂತ ಕಾಣಲಿಲ್ಲ. ಇವರು ಹೇಳಿದ್ರೆ ಭಾರಿ ಪಟಾಕಿ ಹೊಡಿತಾ ಇದ್ದಾರಂತಪ್ಪ. ಹಾಲಪ್ಪನವರೇ, ಇನ್ನು 4 ವರ್ಷಗಳಿದೆ. ಈ ಆ 4 ವರ್ಷದಲ್ಲಿ ತಡ್ಕೋಬೇಕು ನೀವು. ಈಗಲೇ ಪಟಾಕಿ ಹೊಡೆದ್ರೆ ಆಗಲ್ಲ. ಎಲ್ಲೋ ಗಲಾಟೆಯನ್ನು ಆಗಿರೋದನ್ನ ಹಾಲಪ್ಪ ಇಲ್ಲಿ ಬಂದು ಹೇಳ್ತಾನೆ, ಇಷ್ಟು ಗಲಾಟೆ ಆದವು, ಹಿಗ್ಗಾದವು, ಕೋಟೆ ಕಬ್ಬದಲ್ಲಿ ಒಂದು ಜಮೀನ್ ಗಲಾಟೆ ಆಯ್ತು. ಅರೆ, ಅವ್ರವ್ರ ಜಮೀನ್ ಗಲಾಟೆಗೆ ನಂದೇನ್ ಸಮಸ್ಯೆ ಇದೆ? ಅದನ್ನು ಕೋರ್ಟಲ್ಲಿ ನೋಡ್ಕೊಳ್ರಿ, ಇಲ್ಲಾಂದ್ರೆ ನಿಮ್ ಇದ್ರಲ್ಲಿ ನೋಡ್ಕೊಳ್ರಿ. ನನಗೆ ಯಾಕೆ ಹೇಳ್ತೀರ ಅವೆಲ್ಲ? ನಾನು ಹಾಲಪ್ಪನವರೇ ನಿಮ್ಮ ತರ ಹೋಗಿ ಮಲೆನಾಡು ಪ್ರಾಧಿಕಾರದ ನಿಮ್ಮ ರವಿಗೌಡ್ರೆ ನಿಮ್ಮ ಇದಕ್ಕೆ ಹೋಗಿ ಗುಂಡಗಳು ಕರ್ಕೊಂಡು ನಾನೇನು ಹೊರಿಸಿದವನ ಅಂತ ಅಲ್ಲ. ಹೀನಾಯ ಹೊರಿಸಿದಂಥವ್ರು ಪಾಪಿ ನೀವಿದ್ದೀರಿ ನೀವು. ಹಾಗಾಗಿ ಸಣ್ಣ ಪುಟ್ಟ ಗಲಾಟೆಯನ್ನು ಸಹ ನಮ್ಮ ಮೇಲೆ ಹಾಕುವಂಥ ಪ್ರಶ್ನೆ ಇಲ್ಲ ಬಂಧುಗಳೇ.
ಕಾರ್ಯಕರ್ತ ಬಯಸಿ ಒಬ್ಬ ಅಭ್ಯರ್ಥಿಯನ್ನು ನಾವು ಹಾಕಿದಾಗ ಮಾತ್ರ ಕಾರ್ಯಕರ್ತರ ಹುರುಪು ಇಮ್ಮಡಿಯಾಗಿ ಮುಮ್ಮಡಿಯಾಗಿ ಅದು ಮತಗಳಾಗಿ ಪರಿವರ್ತನೆ ಆಗ್ತವೆ. ಉದಾಹರಣೆಗೆ ವಿಧಾನಸಭೆ ಚುನಾವಣೆಯನ್ನೇ ನೀವು ಯೋಚನೆ ಮಾಡಿ. ಗೋಪಾಲಕೃಷ್ಣ ಬೇಳೂರವರಿಗೆ 17,000 ಚಿಲ್ಲರೆ ಮತಗಳು ಬಹುಮತ ಬಂತು, ಲೀಡ್ ಬಂತು. ಯಾಕೆ ಬಂತು? ಗೋಪಾಲಕೃಷ್ಣ ಬೇಳೂರು ಕಾರ್ಯಕರ್ತರ ಪ್ರೀತಿಯ ಅಭ್ಯರ್ಥಿಯಾಗಿದ್ದರು. ಹಾಗಾಗಿ ಗೋಪಾಲಕೃಷ್ಣ ಬೇಳೂರು ಒಂದು ಅದ್ಭುತವಾದ ಲೀಡನ್ನು ಪಡೆದು ಚುನಾವಣೆಯಲ್ಲಿ ಗೆದ್ದರು. ಹಾಗೆ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಆ ಕೆಲಸ ಆಗಿಲ್ಲ, ಅದು ನನಗೆ ದುಃಖ ಇದೆ.
ವಿಕಲಚೇತನರ ಬದುಕಿನಲ್ಲಿಯೂ ಸಾಧಿಸುವ ಆತ್ಮವಿಶ್ವಾಸ ಮೂಡಿಸುವ ನಿಟ್ಟಿನಲ್ಲಿ ಇಂತಹ ಯೋಜನೆಗಳು ಸಹಕಾರಿಯಾಗಲಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. 2023-24ನೇ ಸಾಲಿನ ಅನಿರ್ಬಂಧಿತ ಅನುದಾನದ ಅಡಿಯಲ್ಲಿ ವಿಕಲಚೇತನರಿಗೆ ಕೊಡಮಾಡಿದ ತ್ರಿಚಕ್ರ ವಾಹನ ವಿತರಣೆ ಮಾಡಿ ಅವರು ಮಾತನಾಡಿದರು.
ಅಲ್ಲೊಂದು ಹೆಣ್ಣು ಮಗಳು ನಂಗೆ ಹೇಳಿದ್ಲು, ನಾನು ಯಾವಾಗಲೂ ಒಂದ್ಸರಿ ದುಡ್ಡು ಕೊಟ್ಟಿದ್ನಂತೆ, ಅವಳು ಅಂಗಡಿ ಇಟ್ಬಿಟ್ಲಂತೆ, ಎಷ್ಟು ಖುಷಿ ಆಯ್ತಾ ಹೇಳೋದ, ನಮ್ಗೆ ಖುಷಿ ಆಗುತ್ತೆ ಅದು. ಅಂದರೆ ಆತ ಅವಳು ಹೇಳ್ತಾಳೆ, ನಾನು ಅಂಗಡಿ ಇಟ್ಟೆ, ಅಂಗಡಿ ಮಾಡ್ತಾಯಿದ್ದೀನಿ ಅಣ್ಣ, ಈಗ ಗಾಡಿಯಲ್ಲಿ ಓಡಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಗಾಡಿ ಸಿಕ್ತು, ಅನುಕೂಲ ಆಗುತ್ತೆ, ಅದು ಇದು ತರ್ಲಿಕ್ಕೆ ಹೋಗ್ಬೇಕಾಗತ್ತೆ, ಮನೆಯಿಂದ ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ಲು. ತವಳ್ಕೊಂಡೆಲ್ಲ ಬರೋಕ್ಕಾಗಲ್ಲ, ಗಾಡಿ ಇದ್ದರೆ ಹತ್ಕೊಂಡು ಆರಾಮಾಗಿ ಮನೆಯಿಂದ ಮನೆಗೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ, ಖುಷಿ ಆಗುತ್ತೆ. ಒಳ್ಳೇದಾಗಲಿ ಆ ಎಲ್ಲ ಕುಟುಂಬಕ್ಕೂ, ಆ ಜನ ಅವರ ಎಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸ್ತೀನಿ. Thank you.
ಸಾಗರ ಪ್ರವಾಸಿ ಮಂದಿರದ ಸಭಾಂಗಣದಲ್ಲಿ ತಾಲೂಕು ಪ್ರಗತಿ ಪರಿಶೀಲನಾ ಸಭೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಅವರು, ಯಾರೂ ಕೂಡ ಮಳೆಗಾಲದಲ್ಲಿ ರಜಾ ಹಾಕುವಂತಿಲ್ಲ, ಯಾವುದೇ ಅನಾಹುತಗಳಾದರೆ ತಕ್ಷಣ ಗಮನಕ್ಕೆ ತರಬೇಕು ಎಂದರು. ಮತ್ತು ಡೆಂಗ್ಯೂ ನಿಯಂತ್ರಣಕ್ಕೆ ಆರೋಗ್ಯ ಮತ್ತು ಸಂಬಂಧಪಟ್ಟ ಇಲಾಖೆ ಜವಾಬ್ದಾರಿಯಿಂದ ಕಾರ್ಯ ಕೈಗೊಳ್ಳಬೇಕು. ಮಳೆಗಾಲ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಸೇರಿದಂತೆ ಯಾವುದೇ ಇಲಾಖೆಯ ರಸ್ತೆ ಡಾಂಬರೀಕರಣ ಕಾಮಗಾರಿ ಸ್ಥಗಿತಗೊಳಿಸಬೇಕು. ಅಗತ್ಯ ಕೆಲಸದತ್ತ ಮಾತ್ರ ಗಮನಹರಿಸಬೇಕು. ಶಿಕ್ಷಣ ಇಲಾಖೆ ಶಾಲಾ ಕಟ್ಟಡದ ಕುರಿತು ಗಮನಹರಿಸಬೇಕು ಎಂದರಲ್ಲದೆ ಮೆಸ್ಕಾಂ ಇಲಾಖೆ ಟಿಸಿ ಹಾಕುವುದಕ್ಕೆ ವಿಳಂಬ ಮಾಡುತ್ತಿರುವುದನ್ನು ತರಾಟೆಗೆ ತೆಗೆದುಕೊಂಡರು.
ಬೇಕಾದ್ರೆ ಎಲ್ಲರೂ ಎಷ್ಟೋ ಕೆಲಸ ಮಾಡಿ ಆ 2 ತಿಂಗಳಲ್ಲೂ ಸಹ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ, ಅದೆಲ್ಲ ಇದಾಗಬೇಕಲ್ಲ. ಅದು ಅದಕ್ಕೋಸ್ಕರ ನಿಮ್ಮೆಲ್ಲರೂ ಸಹಕಾರ ಇರಬೇಕು, ಎಲ್ಲರೂ ಅಷ್ಟೇ. ಆಮೇಲೆ PDOಗಳಿಗೆ ಯಾವ ಕರೆದಿದ್ದೀರಿ? ಕರೀರಿ PDOಗಳಿಗೆ. PDOಗಳು ಕರೀರಿ. VAಗಳು ಭಾಳ ಪ್ರಮುಖ, ಅವರು ಇರಲೇಬೇಕು, ಅವ್ರಿಗೆ ಕರೀರಿ. ಅವರು ಅಷ್ಟೇ, ಯಾವುದೇ PDO ರಜೆ ಹಾಕಂಗಿಲ್ಲ, ಯಾವ VAನು ರಜೆ ಹಾಕಂಗಿಲ್ಲ. ಮನೆ ಮೇಲೆ ಯಾವುದೋ ಒಂದು ಮರ ಬಿತ್ತು, ಇನ್ನೊಂದಿತ್ತು, ಸಮಸ್ಯೆ ಆಯಿತು, ತಕ್ಷಣ ನನಗೆ ಸ್ಪಂದನೆ ಆಗಬೇಕು, ನಮ್ಮ ಕಚೇರಿ ಇಮಿಡಿಯೇಟ್ಲಿ ಬರಬೇಕು.
ಇಮಿಡಿಯೇಟ್ಲಿ ಯಾವುದೇ ಆಗಲಿ, ಯಾವುದೋ ನಿಮ್ಮದು ಅಷ್ಟೇ, ರೋಡ್ ಏನಾರು ಆಯಿತು ಅಂದರೆ ನಮ್ಮ ಕಚೇರಿಗೆ ಒಂದು ಅದ್ರ ಫೋಟೋ ಬಂದುಬಿಡ್ಬೇಕು, ನಮಗೆ ಮಾಹಿತಿ ಬರಬೇಕು. ಕೆಲವು ಟೈಮ್ ನಮಗೆ ಮಾಹಿತಿ ಕೊಡಲ್ಲ, ಗೊತ್ತಾಯ್ತಲ್ಲ?
ಇಲ್ಲ ಇಲ್ಲ,
ಯಾವುದೇ ಇಲಾಖೆದಿದ್ರೆ ತಕ್ಷಣ ಮಾಹಿತಿಯನ್ನು ನಮ್ಮ ಕಚೇರಿಗೆ ಕೊಡಬೇಕು. ಇಲ್ಲಾಂದರೆ ಶ್ರೀನಿವಾಸನ್ಗೆ ಫೋನ್ ಮಾಡಿ ಅವ್ರಿಗೊಂದು ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ರೆ ಡೀಟೇಲ್ ಒಂದು ಗ್ರೂಪ್ ಇದೆಯಾ?
ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಸರ್.
ಯಾರು ಯಾಕೆ ಮಾಡಿಲ್ಲ ಅವರು PDOಗಳು ಯಾರು?
ಮಾಹಿತಿ ಎಲ್ರಿಗೂ ಕಳಿಸಿ ಹೇಳಿದ್ವಿ ಸರ್, ಮೀಟಿಂಗ್
ಹಾಂ, ಒಂದ್ಸರಿ ಹೊಡೆದ್ರೆ ಆಗಲ್ಲ ಅದು, ಪದೇ ಪದೇ ಹೊಡಿತಾ ಇರ್ಬೇಕು. ಏನು ಒಂದು ಪಂಚಾಯತಿ ಅಂದರೆ ಒಂದು ಊರಲ್ಲಿ ಏನು ಭಾರಿ ಇದ್ರಲ್ಲ ಅದು, ಯಾವ ಊರಲ್ಲಿ ಜಾಸ್ತಿ ಇದೆ ಅಲ್ಲಿ ಹೊಡಿಬೇಕು. ಕೆಳದಿಪುರ, ಬೇಳೂರು ಎರಡೂರು, ಆಮೇಲೆ ತ್ಯಾಗರ್ತಿ ಒಂದು ಫುಲ್ ಒಂದು ಏರಿಯಾದಲ್ಲಿ ಹೊಡೆದ್ರೆ ಆಯ್ತಪ್ಪ, ಒಂದು ಫುಲ್ ಒಂದು ಟ್ಯಾಂಕ್ ಇದರಲ್ಲಿ ತಗೊಂಡು ಪೂರ್ತಿ ಹೊಡಿಬೋದೆಲ್ಲ.
ಸರ್, ಅದು
ಅಲ್ಲ, ನೀವು ಹೋಗಿದ್ರಲ್ರಿ, ನೀವು ಅಲ್ಲಿ ಹೋಗಿ ಭೇಟಿ ಮಾಡಿದ್ರಲ್ಲ, ಏನು ಅದು ಏನು ಕಂಡು ಬಂದಿದ್ದು ಏನದು?
ಹೋಗಿದ್ವಿ ಸರ್. ಕಂಡು ಬಂದಿದ್ದು ಏನಂದ್ರೆ ಸರ್, ನಮ್ಮ ಮನೆ ಮತ್ತೆ ಚರಂಡಿಗಳೆಲ್ಲ ಕ್ಲೀನಾಗೇ ಇದಾವೆ ಸರ್. ಅಲ್ಲಿ ಹಿಂದೆ ಕೆಲವು ಕಡೆ ಹಿಂದ್ಗಡೆ ತೋಟಗಳಿದಾವೆ ಸರ್. ತೋಟದಲ್ಲಿ ಈ ಬೇಸಿಗೆ ಟೈಮಲ್ಲಿ ಸ್ಪ್ರಿಂಕ್ಲರ್ ಯೂಸ್ ಮಾಡ್ತಿದ್ದಾರೆ ಸರ್. ತೋಟದಲ್ಲಿ ಕೆಲವರು ಕಳೆಗಳನ್ನ ತಕ್ಕೊಂಡಿಲ್ಲ. ಸೊ ಅಲ್ಲೇ ಕೂಡ ತುಂಬಾ ಸೊಳ್ಳೆಗಳ ಉತ್ಪತ್ತಿ ತಾಣಗಳು ಅಲ್ಲೇ ಅಲ್ಲೇ ಇದೆ.
ನೀವು ನೆಗ್ಲೆಕ್ಟ್ ಮಾಡ್ತೀರಿ, ನೀವು ಸ್ವಲ್ಪ ನೀವು ನೆಗ್ಲೆಕ್ಟ್ ಮಾಡ್ತೀರಿ ಕಣ್ರಿ.
ಸರ್, ಮಾಡ್ತಿದ್ದೀವಿ ಸರ್.
ನೀವು ಈ ಇದ್ರೆ ಗೊತ್ತಾಗ್ತಿತ್ತು, ಅವ್ರು ಇಲ್ಲಲ್ಲ.
MD meeting ಇದೆ ಸರ್, ಹಾಗಾಗಿ
ಅಲ್ಲ, ಮಾಡೋದಲ್ಲ, ನೀವು ಯಾಕೆ ನೆಗ್ಲೆಕ್ಟ್ ಮಾಡ್ತೀರಿ? ಯಾಕೆ ಜನರಿಗೆ ನಿಮ್ಗೆ ಇದಾಗಲ್ವಾ?
ಕಲ್ಲೊಡ್ಡಿ ಮತ್ತು ಪಳಬೀಡು ಎರಡಕ್ಕೂ ಇನಿಷಿಯೇಟಿವ್ ತೊಗೊಂಡು ಹಾಕ್ಸಿದ್ದೀವಿ ಸರ್. ನಾಗವಳ್ಳಿನಲ್ಲಿ ಅಡಿಷ್ನಲ್ TC ತಾವು ಹೇಳಿದ್ರಿ ಚರ್ಚೆ, ಅದನ್ನು ಮಾಡಿಸಿದ್ದೀವಿ ಸರ್.
ಹಾ, ಹೌದು.
ಯಾವುದು ಪೆಂಡಿಂಗ್ ಇಟ್ಟಿಲ್ಲ ಸರ್ ತಾವು.
ವಾರಗಟ್ಟಲೆ TC ಹಾಕೋದಲ್ಲ ರೀ. TC only ಒಂದು 24 ಅವರ್ಸ್ ಅಂದ್ರೆ ಒಂದು ದಿವಸ ಬಿಡಿ, ಓಕೆ, 36 ಗಂಟೆ TC ಹಾಕ್ಬೇಕು.
ನಮಸ್ಕಾರ.